ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು 1 ಕಪ್ ಗೋಧಿ ಹಿಟ್ಟು ಮತ್ತು ಬೆಲ್ಲದಿಂದ ತುಂಬಾ ಸಿಂಪಲ್ ಆಗಿರುವಂಥ ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಓವೆನ್ ಇಲ್ಲದೆ ಸಿಂಪಲ್ ಆಗಿ ಮನೆಯಲ್ಲಿ ಬೇಕರಿಗಿನ್ನ ಡಬಲ್ ಟೇಸ್ಟಲ್ಲಿ ಕೇಕ್ನ ಮಾಡ್ಬೋದು ಅಂದರೆ ನಂಬ್ತೀರಾ? ತುಂಬಾ ಸಿಂಪಲ್ ಆಗಿ ಮಾಡ್ಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ಅಲ್ಟಿಮೇಟ್ ಆಗಿ ಸಕ್ಸಸ್ ಆಗುತ್ತೆ ಈ ಕೇಕ್. ಅಷ್ಟು ಸಿಂಪಲ್ ಪ್ರಾಸೆಸ್ ಹೇಳ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಹೇಳಿರುವಂಥ ಮೆಜರ್ಮೆಂಟಿಂದ ಕೇಕ್ನ ಮಾಡಿದರೆ 100% ಶೂರ್ ನಾನು ಗ್ಯಾರಂಟಿ ಕೊಡ್ತೀನಿ, ಪರ್ಫೆಕ್ಟ್ ಆಗಿ ಕೇಕ್ನ ಮಾಡ್ಬೋದು. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ 1 ಕಪ್ಪಿನ ಅಳತೆಯಲ್ಲಿ 3/4 ಕಪ್ಪಷ್ಟು ಬೆಲ್ಲ ಹಾಕ್ತಿದ್ದೀನಿ. 1/4 ಕಪ್ಪಕ್ಕಿಂತ ಕಡಿಮೆ ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿಬಿಟ್ಟು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲ ಇಟ್ಕೊಂಡು ಜಸ್ಟ್ ಬೆಲ್ಲನ ಕರಗಿಸ್ಕೋಬೇಕು. ನಿಮ್ಮ ಹತ್ರ ಮೆಜರ್ಮೆಂಟ್ಸ್ ಕಪ್ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಕಪ್ಪಿನ ಅಳತೆಯಲ್ಲಿ ಎಲ್ಲ ಮೆಜರ್ಮೆಂಟ್ಸ್ನ ತಗೊಳ್ಳಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ಒಂದು ಪಾತ್ರೆಯಲ್ಲಿ ಶೋಧಿಸ್ಕೊಂಡು ಬೆಲ್ಲದ ನೀರನ್ನು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕೇಕ್ನ ಬೇಕ್ ಮಾಡಲಿಕ್ಕೆ ತಳ ದಪ್ಪ ಇರುವಂಥ ಪಾತ್ರೆನ ತಗೊಂಡಿದ್ದೀನಿ. ಪಾತ್ರೆಯಲ್ಲಿ ಈ ಥರ ಸ್ಟ್ಯಾಂಡ್ ಇಟ್ಬಿಟ್ಟು ಪ್ರೀ ಹೀಟ್ ಆಗೋಕ್ಕೆ ಬಿಡಬೇಕು. ಒಂದು 10 ನಿಮಿಷ ಹೀಟ್ ಆಗಬೇಕಿದು. ನಂತರ ಇಲ್ಲಿ ಕೇಕ್ ಮಾಡಲಿಕ್ಕೆ ನಾನು ಕೇಕ್ ಮೌಲ್ಡ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಕೇಕ್ ಮೌಲ್ಡ್ ಇಲ್ಲ ಅಂತಂದರೆ ಯಾವುದಾದ್ರೂ ಸಿಲ್ವರ್ ಬೌಲ್ ಇರುತ್ತಲ್ಲ ಅದನ್ನಾದರೂ ತೊಗೊಳ್ಳಿ, ಇಲ್ಲ ಸ್ಟೀಲ್ ಬೌಲ್ ಇರುತ್ತಲ್ಲ ಅದನ್ನಾದರೂ ತೊಗೊಳ್ಳಿ. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕೆಳಗಡೆ ಮತ್ತು ಸೈಡಲ್ಲಿ ಈ ರೀತಿ ಎಲ್ಲವನ್ನು ಅಪ್ಲೈ ಮಾಡಿಕೊಂಡು ಬಟರ್ ಪೇಪರ್ ಹಾಕ್ತಿದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತಂದರೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮೈದಾ ಹಿಟ್ಟನ್ನು ಡಸ್ಟ್ ಮಾಡಿ ಕೂಡ ತಗೋಬೋದು. ನಂತರ ಒಂದು ಮಿಕ್ಸಿಂಗ್ ಬೌಲಲ್ಲಿ ಅರ್ಧ ಕಪ್ಪಷ್ಟು ಮೊಸರು ತಗೊಂಡಿದ್ದೀನಿ. ಎಲ್ಲ ಮೆಜರ್ಮೆಂಟು ಒಂದೇ ಕಪ್ನಲ್ಲಿರಲಿ. ನಂತರ ಶೋಧಿಸಿರುವಂಥ ಬೆಲ್ಲದ ನೀರನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ, ನೋ ಪ್ರಾಬ್ಲಮ್. ನಂತರ ನಾನಿಲ್ಲಿ ವೆನಿಲಾ ಎಸೆನ್ಸ್ ತಗೊಂಡಿದ್ದೀನಿ ಫ್ಲೇವರ್ ಆಗಿ. ನಿಮ್ಮ ಹತ್ರ ವೆನಿಲಾ ಎಸೆನ್ಸ್ ಇಲ್ಲ ಅಂತಂದ್ರೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ ಆಲ್ಟ್ರೇಷನ್ ಆಗಿ. ನಂತರ 1/4 ಕಪ್ಪಿಗಿನ್ನ ಕಡಿಮೆ ಅಂದರೆ 1/3 ಕಪ್ಪಷ್ಟು ಎಣ್ಣೆ ಹಾಕ್ತಿದ್ದೀನಿ. ಸನ್ಫ್ಲವರ್ ಆಗ್ಬೋದು, ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಎಣ್ಣೆ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. 1/4 ಕಪ್ಪಿಗಿನ್ನ ಕಡಿಮೆ ಹಾಕ್ಕೋಬೇಕು, 1/3 ಕಪ್ಪಷ್ಟು ಹಾಕ್ಕೋಬೇಕು. ಮೆಜರ್ಮೆಂಟ್ ಕಪ್ ಇದ್ದರೆ ಓಕೆ, ಇಲ್ಲ ಅಂದರೆ ಕಪ್ಪಿನ ಅಳತೆಯಲ್ಲಿ 1/4 ಕಪ್ಪಿಗಿನ್ನ ಕಡಿಮೆ ಎಣ್ಣೆನೆ ಹಾಕ್ಕೊಂಡು ಒಂದೇ ಡೈರೆಕ್ಷನಲ್ಲಿ ಈ ರೀತಿ ನೀಟಾಗಿ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬಾದಾಮಿನ ಹಾಕ್ತಿದ್ದೀನಿ 1 ಟೇಬಲ್ ಸ್ಪೂನ್ ಅಷ್ಟು, 1 ಟೀ ಸ್ಪೂನ್ ಅಷ್ಟು ಕಪ್ಪು ದ್ರಾಕ್ಷಿ, 1 ಟೀ ಸ್ಪೂನ್ ಅಷ್ಟು ಗೋಡಂಬಿನ ಹಾಕ್ಕೊಂಡು ಒಂದೇ ಡೈರೆಕ್ಷನಲ್ಲಿ ಇನ್ನೊಂದ್ಸರಿ ನೀಟಾಗಿ ಕಲಿಸ್ಕೊಂಡು ಈ ರೀತಿ ರೆಡಿ ಮಾಡ್ಕೊಳ್ಳಿ. ನಂತರ ಒಂದು ಸ್ಟ್ರೈನರ್ ಇಟ್ಬಿಟ್ಟು 1 ಕಪ್ಪಿನ ಅಳತೆಯಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಕಂಪಲ್ಸರಿ ಆಗಿ ಜರಡಿ ಮಾಡ್ಕೋಬೇಕು. ನಂತರ 1.5 ಟೇಬಲ್ ಸ್ಪೂನ್ ಅಷ್ಟು ಕೋಕೋ ಪೌಡರ್ನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಒಂದ್ ವೇಳೆ ಈ ರೀತಿ ಕೋಕೋ ಪೌಡರ್ ಇಲ್ಲ ಅಂತಂದ್ರೆ ಬೆಲ್ಲ ಕರಗಿಸ್ಕೋಬೇಕಾದ್ರೇನೆ 1 ಅಥವಾ 2 ಚಾಕ್ಲೇಟನ್ನು ಹಾಕಿ ಕರಗಿಸ್ಕೊಂಡ್ರೆ ಈ ರೀತಿ ಚಾಕ್ಲೇಟ್ ಫ್ಲೇವರ್ ಬರುತ್ತೆ. ನಂತರ 1 ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಪೌಡರ್, ನಂತರ ಹಾಫ್ ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಕಿ ಈ ರೀತಿ ಜರಡಿ ಮಾಡ್ಕೋಬೇಕು.
ಈ ರೀತಿ ಜರಡಿ ಮಾಡ್ಕೊಳೋದ್ರಿಂದ ಅಲ್ಲಲ್ಲಿ ಲಂಪ್ಸ್ ಥರ ಫಾರ್ಮ್ ಆಗೋದಿಲ್ಲ, ಉಂಡೆ ಥರ ಆಗೋದಿಲ್ಲ. ಎಲ್ಲವನ್ನು ನೀಟಾಗಿ ಜರಡಿ ಮಾಡ್ಕೊಂಡಿದ್ಮೇಲೆ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಬೀಟರಿಂದ ಕಲಿಸ್ಕೋಬೇಕು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಹೆಂಗೆ ಬೇಕಾದ್ರಂಗೆ ಕಲಿಸ್ಕೋಬಾರ್ದು, ಒಂದೇ ಡೈರೆಕ್ಷನಲ್ಲಿ ಕಲಿಸ್ಕೋಬೇಕು. ಜಾಸ್ತಿ ಪ್ರೆಷರ್ ಕೊಟ್ಟು ಕೂಡ ಕಲಿಸ್ಕೋಬೇಡಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ತುಂಬ ಸ್ಮೂತಾಗಿ ಕಲಿಸ್ಕೋಬೇಕು. ಈ ರೀತಿ ಬೀಟರಿಂದ ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಈ ಥರ ಸ್ಪ್ಯಾಚುಲಾ ತೊಗೊಂಡು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಕಲಿಸ್ಕೋಬೇಕು. ವಿಡಿಯೋದಲ್ಲಿ ಮಾಡ್ತಿದ್ದೀನಲ್ಲ, ಇದನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡ್ ಅಂತ ಕರೀತಾರೆ. ಇದೇ ಥರನೇ ಮಾಡ್ಕೋಬೇಕು. ಇಷ್ಟು ಸಿಂಪಲ್ಲಾಗಿ ಕೇಕ್ ಮಾಡ್ತೀರಾ ಅಂತ ಅಂದ್ಕೊಂಡ್ರೆ ಬೇಕ್ರಿಯಿಂದ ಗ್ಯಾರಂಟಿಯಾಗಿ ಯಾವತ್ತೂ ತರೋದಿಲ್ಲ. ನೋಡಿದ್ರೆ ಕನ್ಸಿಸ್ಟೆನ್ಸಿ ಹೀಗೆ ಇರಲಿ. ನಂತರ ರೆಡಿ ಮಾಡಿರುವಂಥ ಕೇಕ್ ಮೌಲ್ಡ್ಗೆ ಹಾಕ್ತಾ ಇದ್ದೀನಿ. ಗಟ್ಟಿಯಾಗಿದೆ ಅಲ್ಲಪ್ಪ, ಕೇಕ್ ಬರುತ್ತಾ ಅಂತ ಅನ್ಕೋಬೋದು ನೀವು. ಆರಾಮಾಗೆ ಬರುತ್ತೆ, ನೋ ಟೆನ್ಷನ್. ಮಾಡಿ ನೋಡಿ, ಬಂದಿಲ್ಲ ಅಂತಂದರೆ ಅವಾಗ ನನ್ನ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಈ ರೀತಿ ಎಲ್ಲವನ್ನು ನೀಟಾಗಿ ಈವನಾಗಿ ಸ್ಪ್ರೆಡ್ ಮಾಡಿದ ಮೇಲೆ ಒಂದೆರಡು ಸರಿ ಈ ಥರ ಟ್ಯಾಪ್ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ಗಾರ್ನಿಷ್ ಆಗಿರಲಿ ಅಂತ ನಾನು ಕಪ್ಪು ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಡೆಕೋರೇಟ್ ಮಾಡ್ತಿದ್ದೀನಿ. ಕೇಕ್ ಮೇಲೆ ಡೆಕೋರೇಷನ್ ಆಗಿ ಇವನ್ನೇ ಹಾಕ್ಕೋಬೇಕು ಅಂತೇನಿಲ್ಲ. ನಿಮ್ಮ ಹತ್ರ ಟೂಟಿ ಫ್ರೂಟಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಲರ್ಫುಲ್ ಆಗಿ ಚಿಪ್ಸ್ ಬರುತ್ತಲ್ಲ ಅದನ್ನಾದರೂ ಹಾಕ್ಕೊಳ್ಳಿ, ಇಲ್ಲ ಕೋಕೋ ಚಿಪ್ಸ್ ಬರುತ್ತಲ್ಲ ಅದನ್ನಾದರೂ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಇವಾಗ ಕೇಕ್ ರೆಡಿ ಆಯಿತು. ಪ್ರೀ ಹೀಟ್ ಮಾಡೋಕೆ ಇಟ್ಟಿದ್ವಲ್ಲ, ಅದ್ರ ಮೇಲೆ ಇವಾಗ ಕೇಕನ್ನ ಇಟ್ಬಿಟ್ಟು ಮುಚ್ಚಳನ ಮುಚ್ಚಿ 25 ನಿಮಿಷದಿಂದ 30 ನಿಮಿಷದವರೆಗೆ ನಾವು ಇದನ್ನು ಬೇಕ್ ಮಾಡ್ಕೋಬೇಕು ಮೀಡಿಯಂ ಫ್ಲೇಮಲ್ಲಿ. ಅದೇ ನೀವು ಓವೆನಲ್ಲಿ ಮಾಡ್ತೀರಾ ಅಂತಂದರೆ 170 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇಟ್ಬಿಟ್ಟು 30ರಿಂದ 35 ನಿಮಿಷದವರೆಗೂ ಬೇಕ್ ಮಾಡ್ಕೋಬೇಕು. 30 ನಿಮಿಷ ಆದಮೇಲೆ ಈ ರೀತಿ ಚಾಕುವಿಂದ ಚುಚ್ಚಿ ನೋಡಿದಾಗ ಒದ್ದೆ ಒದ್ದೆ ಥರ ಬರಬಾರ್ದು, ಡ್ರೈ ಆಗಿರಬೇಕು. ಆವಾಗ ಕೇಕ್ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಒಂದು ವೇಳೆ ನಿಮಗೆ ಒದ್ದೆ ಒದ್ದೆ ಥರ ಆಯಿತು, ನೀರು ನೀರು ಥರ ಅಂತ ಅನ್ನಿಸ್ತಿದೆ ಅಂದರೆ ಇನ್ನೊಂದು 10 ನಿಮಿಷ ಇಟ್ಬಿಟ್ಟು ಬೇಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ ಕೇಕ್. ಸೈಡಲ್ಲಿ ಚಾಕುವಿನ ಸಹಾಯದಿಂದ ಈ ರೀತಿ ಎಲ್ಲವನ್ನು ಲೂಸ್ ಮಾಡಿಕೊಂಡು ನಂತರ ರಿವರ್ಸ್ ಮಾಡಿ ಬಟರ್ ಪೇಪರ್ನ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ಬೇಕ್ರಿನಲ್ಲಿ ಕೇಕ್ ತರದೇ ಮರ್ತೋಗ್ಬಿಡ್ತೀರ. ನಾನು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ರುಚಿಯಾಗಿ ಮಾಡ್ಬೋದು, ಅಷ್ಟು ಪರ್ಫೆಕ್ಟಾಗಿ ಮಾಡ್ಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ಫೇಲ್ ಆಗೋದಿಲ್ಲ. ನಾನು ಹೇಳ್ಕೊಟ್ಟಂಗೆ ಮೆಜರ್ಮೆಂಟಿಂದ ಮಾಡಿದರೆ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಚಾಕುವಿನಿಂದ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಫ್ಲಫಿಯಾಗಿ ಬಂದಿದೆ. ಈ ಕೇಕ್ನ ಯಾವುದಾದ್ರೂ ಕಂಟೈನರ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಆದರೆ ಒಂದು 10 ದಿನದವರೆಗೂ ಇರುತ್ತೆ, ಹೊರಗಡೆ ಆದರೆ ಒಂದು 4-5 ದಿನ ಇಟ್ಕೋಬೋದು. ನೋಡೋರು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ. ಒಂದು ಸಾರಿ ನಾನು ಹೇಳ್ಕೊಟ್ಟಂಗೆ ಮೆಜರ್ಮೆಂಟಿಂದ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಈ ರೆಸಿಪಿ, ಈ ಕೇಕ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.